ಘಂಟೆ ಬಾರಿಸಿದ್ರೆ ಏನು ಆಗುತ್ತೆ ಅಂತ ಗೊತ್ತಾ? ಈ ಶಬ್ದ ಕೇಳಿದ ಕ್ಷಣದಲ್ಲಿ ದೇವಾಲಯದಲ್ಲಿ ಇರುವ ಶಕ್ತಿ ಜಾಗೃತಿಯಾಗುತ್ತದೆ ಎಂದು ಪುರಾಣಗಳು ಹೇಳುತ್ತವೆ. ಆದರೆ ಈ ಘಂಟೆಯನ್ನು ಯಾಕೆ ದೇವಾಲಯದ ಪ್ರವೇಶದ್ವಾರದಲ್ಲೇ ಇಟ್ಟಿದ್ದಾರೆ? ಮನೆಯಲ್ಲಿರುವಂತೆ ಇಚ್ಛೆಯಂತೆ ಯಾವಾಗ ಬೇಕಾದರೂ ಘಂಟೆ ಬಾರಿಸಲು ಯಾಕೆ ಅನುಮತಿ ಇಲ್ಲ? ಆದರೆ ಇದು ಕೇವಲ ನಂಬಿಕೆಯೇನಾ ಅಥವಾ ವಿಜ್ಞಾನವು ಇದಕ್ಕೆ ಬೆಂಬಲ ನೀಡುತ್ತಿದೆಯಾ?
ಈ ವಿಡಿಯೋದಲ್ಲಿ ನಾನು ಬಹಿರಂಗಪಡಿಸುತ್ತೇನೆ ನನ್ನ ಮತ್ತು ಘಂಟೆಯ ಧ್ವನಿ ನಮ್ಮ ಮನಸ್ಸನ್ನು ಹೇಗೆ ಬದಲಾಯಿಸುತ್ತದೆ ಅನ್ನೋದನ್ನು. Khushii Tv Kannadaಕ್ಕೆ ಸ್ವಾಗತ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ.
ಕರಾಗ್ರೇ ವಸತೆ ಲಕ್ಷ್ಮೀ ಕರಮಧ್ಯೆ ಸರಸ್ವತಿ ಕರಮೂಲೆ ತು ಗೋವಿಂದ ಪ್ರಭಾತೆ ಕರದರ್ಶನಂ.
ಕೆಲವರು ಹೇಳುತ್ತಾರೆ, ಈ ಘಂಟೆಯ ಧ್ವನಿ ನಕಾರಾತ್ಮಕ ಶಕ್ತಿಯನ್ನು ಓಡಿಸುತ್ತದೆ, ದೃಷ್ಟಿಯನ್ನು ತೊಡೆಯುತ್ತದೆ, ಅದರಲ್ಲಿ ಬಂಧಿತವಾಗಿರುವ ರಹಸ್ಯ ಶಕ್ತಿಯನ್ನು ಜಾಗೃತಗೊಳಿಸುತ್ತದೆ. ಹಿಂದೂ ಧಾರ್ಮಿಕ ಆಚರಣೆಗಳಲ್ಲಿ ಬಳಸುವ ಘಂಟೆ ಒಂದು ಪವಿತ್ರ ಪೂಜಾ ಸಾಧನವಾಗಿದೆ. ಈ ಘಂಟೆಯನ್ನು ಸಾಮಾನ್ಯವಾಗಿ ದೇವಾಲಯದ ಪ್ರವೇಶ ದ್ವಾರದ ಬಳಿ ಅಥವಾ ದೇವತೆ ವಾಸಿಸುವ ಗರ್ಭಗೃಹದ ಮುಂದೆ ನೇತುಹಾಕಿರುತ್ತಾರೆ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಭಕ್ತರು ದೇವಾಲಯಕ್ಕೆ ಪ್ರವೇಶಿಸುವಾಗ ದರ್ಶನಕ್ಕಿಂತ ಮೊದಲು ಈ ಘಂಟೆಯನ್ನು ಬಾರಿಸುತ್ತಾರೆ. ಅದೇ ರೀತಿ ಆರತಿ, ಧೂಪಾರ್ಪಣೆ, ದೇವರಿಗೆ ಅಭಿಷೇಕ ಮಾಡುವ ಸಮಯದಲ್ಲೂ ಹಾಗೂ ಪೂಜಾ ವಿಧಾನಗಳ ಭಾಗವಾಗಿ ಕೂಡ ಘಂಟೆಯನ್ನು ಬಾರಿಸಲಾಗುತ್ತದೆ.
ಓಂ ಜೈ ಶಿವ ಓಂಕಾರ ಪ್ರಭು ಜೊಂತಿ ಜಾವನ್ ಜಾವ್ ಸದ್ಗುರು ಶಿವೇಗಾಮ್.
ಘಂಟೆಯ ಧ್ವನಿ ಕೇವಲ ಶಬ್ದವಲ್ಲ, ಅದು ಪವಿತ್ರ ನಾದ. ಘಂಟೆಯನ್ನು ಬಾರಿಸುವುದರಿಂದ ದೈವಿಕ ಸನ್ನಿಧಿಯನ್ನು ಆಹ್ವಾನಿಸಲಾಗುತ್ತದೆ. ಭಕ್ತನು ಆಗಮಿಸಿದ್ದಾನೆ ಎಂಬ ಸೂಚನೆಯನ್ನು ದೇವರಿಗೆ ನೀಡುತ್ತದೆ. ನಕಾರಾತ್ಮಕ ಶಕ್ತಿಗಳು ಮತ್ತು ದುಷ್ಟ ಪ್ರಭಾವಗಳು ದೂರ ಸರಿದು ವಾತಾವರಣವು ಪವಿತ್ರಗೊಳ್ಳುತ್ತದೆ. ಭಕ್ತನ ಮನಸ್ಸು ಶುದ್ಧಗೊಳ್ಳಿ ದೈನಂದಿನ ಲೋಕದಿಂದ ದೂರ ಸರಿದು ಆತ್ಮಿಕ ಚಿಂತನೆಗೆ ಕೇಂದ್ರೀಕರಿಸುತ್ತದೆ. ಸಾಮಾನ್ಯವಾಗಿ ಪಠಿಸಲಾಗುವ ಒಂದು ಸಂಸ್ಕೃತ ಶ್ಲೋಕವೂ ಇದೆ.
ಆಗಮಾರ್ಥಂ ತು ದೇವಾನಾಂ ಗಮನಾರ್ಥಂ ತು ರಾಕ್ಷಸಾನಾಂ.
ಅರ್ಥವೇನೆಂದರೆ, ದೇವರನ್ನು ಆಹ್ವಾನಿಸಲು ಹಾಗೂ ದುಷ್ಟ ಮತ್ತು ನಕಾರಾತ್ಮಕ ಶಕ್ತಿಗಳನ್ನು ದೂರವಿಡಲು ನಾನು ಈ ಘಂಟೆಯನ್ನು ಬಾರಿಸುತ್ತೇನೆ. ಹಿಂದೂ ಸಂಕೇತಾರ್ಥಗಳು ಅಪಾರವಾಗಿವೆ, ಘಂಟೆಯೂ ಅದಕ್ಕೆ ಹೊರತಲ್ಲ. ಘಂಟೆಯ ವಕ್ರಾಕಾರದ ದೇಹವು ಅನಂತವಾದ ಬ್ರಹ್ಮಾಂಡವನ್ನು ಅನಂತ ಪ್ರತಿನಿಧಿಸುತ್ತದೆ. ಘಂಟೆಯ ಒಳಗಿನ ಜಿಹ್ವೆ ಅಥವಾ ನಾಲಿಗೆ ಸರಸ್ವತಿ ದೇವಿಯನ್ನು, ಜ್ಞಾನ ಮತ್ತು ವಿದ್ಯೆಯ ಸಂಕೇತವನ್ನು ಸೂಚಿಸುತ್ತದೆ. ಘಂಟೆಯ ಹಿಡಿತವು ಪ್ರಾಣಶಕ್ತಿಯನ್ನು, ಜೀವಶಕ್ತಿಯನ್ನು ಪ್ರತಿನಿಧಿಸುತ್ತದೆ.
ಆಧ್ಯಾತ್ಮಿಕ ಅರ್ಥದ ಹೊರತಾಗಿಯೂ ಇದರ ಹಿಂದೆ ವಿಜ್ಞಾನವೂ ಇದೆ. ಮಸ್ತಿಷ್ಕ ಸಂಯೋಜನೆ: ಘಂಟೆಗಳು ಸಾಮಾನ್ಯವಾಗಿ ಪಂಚಧಾತು, ಐದು ಲೋಹಗಳು ಮೊದಲಾದ ವಿಶೇಷ ಮಿಶ್ರಲೋಹಗಳಿಂದ ತಯಾರಿಸಲ್ಪಟ್ಟಿರುತ್ತವೆ. ಅವುಗಳಿಂದ ಹೊರಹೊಮ್ಮುವ ಪ್ರತಿಧ್ವನಿಯ ನಾದವು ಕೆಲವು ಕ್ಷಣಗಳವರೆಗೆ ಕಂಪಿಸುತ್ತಿರುತ್ತದೆ. ಈ ಕಂಪನಗಳು ಮಸ್ತಿಷ್ಕದ ಎಡ ಮತ್ತು ಬಲ ಅರ್ಧಗೋಳಗಳನ್ನು ಸಂಯೋಜಿಸಲು ಸಹಾಯ ಮಾಡುತ್ತವೆ ಎಂದು ನಂಬಲಾಗಿದ್ದು, ಗಮನ ಕೇಂದ್ರೀಕರಣ ಮತ್ತು ಮನಸ್ಸಿನ ಸ್ಪಷ್ಟತೆಯನ್ನು ಹೆಚ್ಚಿಸುತ್ತವೆ. ಕಂಪನ ಪರಿಣಾಮಗಳು: ಘಂಟೆಯ ದೀರ್ಘಕಾಲದ ಪ್ರತಿಧ್ವನಿಯು ನರಮಂಡಲವನ್ನು ಶಾಂತಗೊಳಿಸಿ, ಒತ್ತಡವನ್ನು ಕಡಿಮೆ ಮಾಡಿ, ಅಂತರಂಗದ ಶಾಂತಿಯನ್ನು ಉಂಟುಮಾಡುತ್ತದೆ ಎಂದು ನಂಬಲಾಗುತ್ತದೆ. ಇದು ಧ್ವನಿ ಚಿಕಿತ್ಸಾ ವಿಧಾನಗಳಿಗೆ ಸಮಾನವಾಗಿದೆ. ದೇವಾಲಯದ ಘಂಟೆಗಳು ಶತಮಾನಗಳಿಂದ ಹಿಂದೂ ಸಂಸ್ಕೃತಿಯ ಅವಿಭಾಜ್ಯ ಭಾಗವಾಗಿವೆ. ಆಗಮ ಶಾಸ್ತ್ರಗಳಲ್ಲಿ ಮತ್ತು ಪಾರಂಪರಿಕ ವಿಧಿ ವಿಧಾನಗಳಲ್ಲಿ ಅವುಗಳಿಗೆ ವಿಶೇಷ ಸ್ಥಾನವಿದೆ. ಅವುಗಳನ್ನು ಯಾದೃಚ್ಛಿಕವಾಗಿ ಆಯ್ಕೆ ಮಾಡಿಲ್ಲ. ಅವುಗಳ ಧ್ವನಿ ಮತ್ತು ವಿನ್ಯಾಸವನ್ನು ಆತ್ಮಿಕ ಅನುಭವವನ್ನು ಉನ್ನತಗೊಳಿಸುವ ಉದ್ದೇಶದಿಂದ ಸೂಕ್ಷ್ಮವಾಗಿ ರೂಪಿಸಲಾಗಿದೆ.
ಓಂ ಶಾಂತಿ ಶಾಂತಿ ಶಾಂತಿ.
ಕಾಲಕ್ರಮೇಣ ಘಂಟೆಗಳು ದೇವಾಲಯಗಳ ಹೊರತಾಗಿಯೂ ಮನೆಗಳು, ಯೋಗ ಕೇಂದ್ರಗಳು ಮತ್ತು ಧ್ಯಾನ ಕೇಂದ್ರಗಳಲ್ಲಿಯೂ ಸೇರಿಕೊಂಡಿವೆ. ಇದು ಅವುಗಳ ಸಾಂಸ್ಕೃತಿಕ ವ್ಯಾಪ್ತಿ ದೇವಾಲಯದ ಗೋಡೆಗಳಿಗಿಂತಲೂ ದೂರವಿರುವುದನ್ನು ತೋರಿಸುತ್ತದೆ. ಆದುದರಿಂದ ಮುಂದಿನ ಬಾರಿ ನೀವು ದೇವಾಲಯಕ್ಕೆ ಭೇಟಿ ನೀಡಿ ಆ ಗಂಭೀರವಾದ ಪ್ರತಿಧ್ವನಿಸುವ ಘಂಟೆಯ ಧ್ವನಿಯನ್ನು ಕೇಳಿದಾಗ ಅದು ಕೇವಲ ಪರಂಪರೆಯಷ್ಟೇ ಅಲ್ಲ ಎಂದು ನೆನಪಿಟ್ಟುಕೊಳ್ಳಿ. ಅದು ಸಂಕೇತಾರ್ಥ ವಿಜ್ಞಾನ, ಆಧ್ಯಾತ್ಮಿಕತೆ ಮತ್ತು ಏಕಾಗ್ರತೆ ಎಲ್ಲವೂ ಒಂದಾಗಿ ಬೆಸೆಯಲ್ಪಟ್ಟಿದೆ. ಅದು ದೈವಿಕ ಸನ್ನಿಧಿಯನ್ನು ಆಹ್ವಾನಿಸುತ್ತದೆ, ಮನಸ್ಸನ್ನು ಸ್ಪಷ್ಟಗೊಳಿಸುತ್ತದೆ, ವಾತಾವರಣವನ್ನು ಶುದ್ಧಗೊಳಿಸುತ್ತದೆ ಮತ್ತು ಭಕ್ತನಲ್ಲಿ ಸಮ್ಮಿಲನ ಹಾಗೂ ಸಮತೋಲನವನ್ನು ಉಂಟುಮಾಡುತ್ತದೆ.
ಆಗಮಾರ್ಥಂತು ದೇವಾನಾಂ ಗಮನಾರ್ಥಂತು ರಾಕ್ಷಸಾಂ ಕುರ್ವೇ ಘಂಟಾರವಂ ತತ್ರ ದೇವತಾಹ್ವಾನ ಲಕ್ಷಣಂ. ಕರಾಗ್ರೇ ವಸತೆ ಲಕ್ಷ್ಮೀ ಕರಮಧ್ಯಂ ಸರಸ್ವತಿ ಕರಮೂಲೇ ತು ಗೋವಿಂದಃ ಪ್ರಭಾತೆ ಕರದರ್ಶನಂ.
ಈ ವಿಡಿಯೋ ನಿಮಗೆ ಇಷ್ಟವಾದರೆ Khushii Tv Kannada ಚಾನೆಲ್ಗೆ ಚಂದಾದಾರರಾಗಿರಿ.